ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ಧರೆ ಧರೋದರಂ ವರಂ ವರೆ ಭವಕ್ರಮಕ್ಷರ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ನಮಾಮಿ ಭಾಸ್ಕರಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ರಕ್ಷ ಮಾಂ. ಧನ್ಯವಾದಗಳು.
ವಿಘ್ನ ನಿವಾರಕನನ್ನು ಮಾನ್ಯರಿಗೆ ಪುಸ್ತಕವನ್ನ ಹಾಗೂ
ಕೋರುತ್ತೇನೆ. ಪಂಚ ಗ್ಯಾರಂಟಿ ಯೋಜನೆಯ ಅಧಿಕಾರಿಗಳು ಆಗಿರ್ತಕ್ಕಂಥ
ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು ಎಂಬಂತೆ ಕವಿಯವರ ಪ್ರಾರ್ಥನೆಯಂತೆ ಇವತ್ತಿನ ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ಸಾಗಲಿ,
ನಾಡಿನ ಉಸಿರಾಗಿರಲಿ ಅಂತಕ್ಕಂಥ ಆಶಾಭಾವದೊಂದಿಗೆ.
ಜೀವಿಯಾಗಿ ಸಾಕಷ್ಟು ಉನ್ನತ ಮಟ್ಟವನ್ನು ತಲುಪಿದಂಥವರು ಶಿಕ್ಷಕರಾಗಿದ್ದರು. ಯಾವುದಾದ್ರೂ ಒಂದು ಪವಿತ್ರವಾದಂಥ ಸೇವೆ ಇದ್ರೆ ಅದು ಕೇವಲ ಶಿಕ್ಷಕರು ಮಾತ್ರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಯಾವುದೇ ಹಿಂದೆ ಮುಂದೆ ನೋಡುವುದಿಲ್ಲ. ಏನೋ ಇವತ್ತು ಯೋಗ ದಿನಾಚರಣೆ ಇದೆ, ನಿಮ್ಮನ್ನಂತೂ ಹೊಗಳಲಿಕ್ಕೆ ಬಂದಿಲ್ಲ ನಾನು. ಇದ್ದದ್ದು ಹೇಳಿ ಹೋಗೋ ನನ್ನ ಸ್ವಭಾವ. ಅದಕ್ಕೆ ದೇಶವನ್ನು ಕಟ್ಟುವಂಥ, ದೇಶವನ್ನು ಆಳುವಂಥ, ದೇಶಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಡುವಂಥ, ಮುಂದಿನ ಪೀಳಿಗೆಯನ್ನು ತಯಾರು ಮಾಡುವಂಥ ಜವಾಬ್ದಾರಿ, ಶಕ್ತಿ ಇರುವುದು ಕೇವಲ ಶಿಕ್ಷಕರಿಗೆ ಮಾತ್ರ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇದ್ರ ಜೊತೆಗೆ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮಹತ್ವದ್ದು. ನಾನು 13, 14ನೇ ಸಾಲಿನಲ್ಲಿ ಈಗೇನು ನಮ್ಮ ದೇಶದಲ್ಲಿ ಯೋಗ ದಿನ ಅಂತ ತಿಳ್ಕೊಂಡು ಮೋದಿಯವರು ಡಿಕ್ಲೇರ್ ಮಾಡಿದರು. ಅದಕ್ಕಿಂತಲೂ ಮೊದಲು ಒಂದೂವರೆ ವರ್ಷ ಮೊದಲು ಶಾಲೆಯ ಶಿಕ್ಷಕರು, ಮುದ್ದು ಮಕ್ಕಳು ಇತಿಹಾಸವನ್ನು ನಿರ್ಮಾಣ ಮಾಡಿದಿರಿ.
ಪ್ರತಿಯೊಂದು ಶಾಲೆಯಲ್ಲಿ ಯೋಗ ಕಲಿಸ್ತಾ ಇದ್ರಿ. ಮುಂದೆ ಡಿಸ್ಕಂಟಿನ್ಯೂ ಆಯಿತು. ನಾನು ಹೋದ ವರ್ಷವೂ ಸಹಿತ ನಮ್ಮ ಬಿ ಅವ್ರಿಗೆ ಹೇಳಿದ್ದೆ, ಯೋಗ ಪ್ರಾರಂಭ ಮಾಡಬೇಕು, ಪ್ರಾರಂಭ ಮಾಡಬೇಕು ಅನ್ನುವಂಥದ್ದನ್ನು ಅನೇಕ ಬಾರಿ ರಿಪೀಟ್ ಮಾಡಿ ಹೇಳಿದ್ದೆ. ಈ ಸಾರಿ 21ನೇ ತಾರೀಕಿಗೆ ಯೋಗ ದಿನಾಚರಣೆ ನೀವು ಬರ್ಬೇಕಂತ ತಿಳ್ಕೊಂಡು ಹೇಳಿದ್ರು ಅವರು. ನಾವೊಂದು ಕಂಡೀಷನ್ ಹಾಕಿದೆ. ಈ 21ರಿಂದ ಏನು ದಿನಾಚರಣೆ ಆಗ್ತೈತಿ, ನಂತರ ಪ್ರತಿಯೊಂದು ಶಾಲೆಯಲ್ಲಿ ಪ್ರತಿದಿನ ಕಂಪಲ್ಸರಿಯಾಗಿ ನೀವು ಯೋಗ ಮಾಡಿಸ್ತೀವಿ ಅಂದ್ರೆ ನಾ ಬರ್ತೀನಿ, ಇಲ್ಲಿ ಬರಂಗಿಲ್ಲ ಅಂತ ಹೇಳಿದೆ. ಹೌದಲ್ಲ ಹೇಳಿದ್ದು? ಅದಕ್ಕೆ ಅವರು ಒಪ್ಕೊಂಡು ಎಲ್ಲ ಶಿಕ್ಷಕ ಬಂಧುಗಳ ಪೂರ್ವಭಾವಿ ಸಭೆ ಕರೆದು ಪ್ರತಿಯೊಂದು ಶಾಲೆಯಲ್ಲಿ ಯೋಗ ಪ್ರಾರಂಭ ಮಾಡ್ತೀವಿ ಅಂತ ಮಾತನ್ನು ಅವರ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ದಾರೆ. ಆಮೇಲೆ ಪ್ರತಿಯೊಂದು ಅದೇ ಸಂದರ್ಭದೊಳಗೆ ನಾವು ಪ್ರತಿಯೊಂದು ಶಾಲೆಯಲ್ಲಿ ಗಿಡಗಳನ್ನ ನಡೆಸಿದ್ವಿ. ಬೀಳಗಿ ತಾಲೂಕಿನ ಎಲ್ಲ ಶಾಲೆಗಳಲ್ಲಿ ಇವತ್ತೇನಾದರೂ ಗಿಡಗಳು ಕಂಗೊಳಿಸ್ತಾ ಇದ್ದರೆ ಅದು ನಿಮ್ಮ ಪ್ರತಿಯೊಂದು ಶಾಲೆಯ ಶಿಕ್ಷಕರು, ಹೆಡ್ ಮಾಸ್ತರ್ದು, ಬಿ ಅವರ ಪಾತ್ರ ಅದರೊಳಗಿತ್ತು ಅನ್ನುವಂಥ ಮಾತನ್ನು ನೆನಪಿಸ್ಕೊಳ್ತಾ ಇದ್ದೀನಿ ನಾನು. ಬೀಳಗಿ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ರುದ್ರಗೌಡ ಪದವಿ ಕಾಲೇಜು ಒಂದನ್ನು ಬಿಟ್ಟರೆ ಎಲ್ಲ ಶಾಲೆಗಳಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಅಲ್ಲಿ ಗಿಡ ಹಚ್ಚಿದ್ದೀವಿ. ಪದವಿ ಕಾಲೇಜ್ ಇದ್ಕೊಂಡು ಪರಿಸರದ ಬಗ್ಗೆ ಕಾಳಜಿ ವಹಿಸಲಿಲ್ಲ ಅನ್ನುವಂಥ ಆರೋಪ ಅಲ್ಲ, ಸಂಗತಿಯನ್ನು ಹೇಳ್ತಾ ಇದ್ದೀನಿ. ಆಮೇಲೆ ಇವತ್ತು ಸೃಷ್ಟಿ ಯಾಕೆ ಇಂಬ್ಯಾಲೆನ್ಸ್ ಆಗ್ತಾ ಇದೆ ಅದನ್ನು ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ. ಬ್ರಿಟಿಷರು ನಮ್ಮನ್ನು ಬಿಟ್ಟು ಹೋಗುವ ಹೊತ್ತಿನೊಳಗೆ ನಮ್ಮ ದೇಶದೊಳಗೆ 28ರಿಂದ 30% ಅರಣ್ಯ ಇತ್ತು. ಇವತ್ತು 7ರಿಂದ 8%ಗೆ ಬಂದಿದೆ. ಕಾರಣ ಏನಂದ್ರೆ ಎಲ್ಲ ಹಾಳು ಮಾಡಿದ್ವಿ ನಾವು. ಅರಣ್ಯ ಹಾಳು ಮಾಡಿದ್ದೀವಿ, ಎಲ್ಲ ಗಿಡ ಮರಗಳನ್ನು ಹಾಳು ಮಾಡಿದ್ದೀವಿ. ಅದರ ಜೊತೆಗೆ ಗಿಡ ಮರಗಳನ್ನು ನಾವು ಯಾರೂ ವೈಯಕ್ತಿಕವಾಗಿ ಹಚ್ಚಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ನನ್ನ ತಿಳಿದ ಮಟ್ಟಿಗೆ ಸೋಷಿಯಲ್ ಫಾರೆಸ್ಟ್ರಿ ಮತ್ತು ರೆಗ್ಯುಲರ್ ಫಾರೆಸ್ಟ್ರಿ ನನಗೆ ಪರಿಚಯದ ಪ್ರಕಾರ 84, 85ನೇ ಇಸ್ವಿಯಿಂದ ಗಿಡಗಳನ್ನು, ಸಸಿಗಳನ್ನು ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದರು. ನಾನು 3 ಬಾರಿ ಅಧಿವೇಶನದೊಳಗೆ ಇಷ್ಟು ವರ್ಷದೊಳಗೆ ನೀವು ಎಷ್ಟು ಸಸಿ ನೆಟ್ಟಿದ್ದೀರಿ, ಎಷ್ಟು ಖರ್ಚು ಮಾಡಿದ್ದೀರಿ, ಆಮೇಲೆ ಎಷ್ಟು ಪ್ರಮಾಣದಲ್ಲಿ ಸಸಿಗಳು ಉಳಿದಾವ ಅನ್ನುವಂಥ ಪ್ರಶ್ನೆ ನಾನು ಕೇಳಿದಾಗ ಇಲ್ಲಿವರೆಗೂ ಉತ್ತರ ಬಂದಿಲ್ಲ. ಅಸೆಂಬ್ಲಿ ಒಳಗೆ ಕೇಳಿದ ಪ್ರಶ್ನೆ ಕಿರಣ್, ಇಲ್ಲಿವರೆಗೆ ಉತ್ತರ ಬಂದಿಲ್ಲ. ನನಗನ್ಸಿದ ಮಟ್ಟಿಗೆ 2ರಿಂದ 3%ಕ್ಕಿಂತಲೂ ಹೆಚ್ಚು ಸರ್ವೈವಲ್ ಇದು ಇದೆ, ಅದಕ್ಕಿಂತ ಹೆಚ್ಚು ಇಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದಕ್ಕೆ ಇವತ್ತು ಮುಂದಿನ ಜವಾಬ್ದಾರಿ ಈ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಜೊತೆಗೆ ಪರಿಸರ ಮತ್ತು ದೇಶ ಪ್ರೇಮ, ಸಂಸ್ಕಾರ ಅನ್ನುವಂಥದ್ದನ್ನು ಕೊಡುವಂಥ ಶಕ್ತಿ ನೀವು ಹೇಳಿದ್ರಷ್ಟೇ ಕಲಿಯುವಂಥ ಮನಸ್ಸು ವಿದ್ಯಾರ್ಥಿಗಳಿಗಿದೆ. ಮನೆಯೊಳಗೆ ತಂದೆ ತಾಯಿ ಮಾತು ಕೇಳಂಗಿಲ್ಲ, ಯಾಕಂದ್ರೆ ಮನೆಯೊಳಗೆ ಹೋದ ಕೂಡಲೇನ ಈಗ ಮೊಬೈಲ್ ಬಂದ್ಬಿಟ್ಟಾವು, ಮೊಬೈಲಿಗೆ ಅಟ್ಯಾಚ್ ಆಗಿಬಿಟ್ಟಿದ್ದು ನಾವು ಇವತ್ತು ಫೆವಿಕಾಲ್ ಹಚ್ಕೊಂಡಿದ್ವಿ ಮೊಬೈಲ್ಕ. ನಮಗೆ ನಾವು ನೋಡ್ತೀವಿ, ನಮ್ಮ ಮನೆಯೊಳಗೆ ಮೊಮ್ಮಕ್ಕಳದಾವ, ನಾವು ಹೇಳಿದ ಮಾತು ಕೇಳಂಗಿಲ್ಲ, ಅದು ಟೀಚರ್ ಹೇಳಿದ ಮಾತು ಕೇಳ್ತಾರೆ. ಸರಳ ಈ ಸರ್ಕಸ್ನಾಗ ಹೆಂಗೆ ಹುಲಿ ಸಿಂಹ ಕೇಳ್ತಾವ ನೋಡ್ರಿ ಅವ್ರು, ಹಂಗೆ ಟೀಚರ್ ಹೇಳಿದ್ದನ್ನು ಮಕ್ಕಳು ಕೇಳೇ ಕೇಳ್ತಾರ. ಅದಕ್ಕೆ ದಯಮಾಡಿ ನಾನು ವಿನಂತಿ ಮಾಡ್ಕೋತೀನಿ, ಜಾತ್ಯತೀತ ಮನೋಭಾವನೆ ಬೆಳೆಸ್ರಿ. ಹಿಂದುತ್ವ, ಅಲ್ಪಸಂಖ್ಯಾತರು ಮತ್ತೊಂದು ಯಾವುದೂ ಮಕ್ಕಳ ಮನಸ್ಸಿನೊಳಗೆ ಮೂಡಿಸ್ಲಿಕ್ಕೆ ಹೋಗಬೇಡ್ರಿ. ಹಂಗೆ ಯಾರಾದರೂ ಮೂಡಿಸಿದ್ರಿ ಅಂದ್ರೆ ನೀವು ದೇಶದ್ರೋಹಿಗಳನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಹಿಂದೆ ಮುಂದೆ ನೋಡೋದಿಲ್ಲ. ನೋಡ್ರಿ, ಯಾರೂ ಅನೇಕ ವೇದಿಕೆ ಒಳಗೆ ಹೇಳಿದ್ದೆ ನಾನು, ಯಾರೂ ಅರ್ಜಿ ಹಾಕಿ ಹುಟ್ಟಿ ಬಂದಿಲ್ಲ. ಯಾವುದೇ ಧರ್ಮ, ಜಾತಿ, ಉಪಜಾತಿಗಳು, ದೇವರುಗಳು ಎಲ್ಲ ಮಾನವ ನಿರ್ಮಿತ. ಒಂದಿದೆ ಶಕ್ತಿ, ದೇವರಿಲ್ಲ ಅಂತ ಹೇಳಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ಒಂದು ಶಕ್ತಿ ಇದೆ, ನಮ್ಮನ್ನು ಆಳ್ತಾ ಇದೆ. ಆದರೆ ಇವೆಲ್ಲವೂ ನಮ್ಮ ಮಾನವ ನಿರ್ಮಿತ. ಇವು ಹೆಣ್ಣು ಗಂಡು ಅನ್ನುವಂಥದ್ದು ಒಂದು ಬಿಟ್ಟರೆ ಜಾತಿ ಧರ್ಮ ಎಲ್ಲ ಮಾನವ ನಿರ್ಮಿತ. ತಲೆಯೊಳಗೆ ತುಂಬಬೇಡ್ರಿ. ರಾಜಕಾರಣಕ್ಕಾಗಿ ನಾವು ಏನೇನೋ ಉಪಯೋಗ ಮಾಡ್ಕೋತೀವಿ. ಹಿಂದೂ ಧರ್ಮ, ಅಲ್ಪಸಂಖ್ಯಾತರು ಅವರು ಇವರು ಅಂತ ತಿಳ್ಕೊಂಡು ನಾವು ರಾಜಕಾರಣಕ್ಕೆ ಬಳಕೆ ಮಾಡ್ಕೋತೀವಿ. ಇದು ಸರ್ವತಾ ದೇಶದ ಪ್ರಗತಿಗೆ, ಬರುವ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಒಳ್ಳೆಯದಲ್ಲ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಅದಕ್ಕೆ ಪ್ರತಿಯೊಬ್ಬರು ಅಣ್ತಂಬರು ಪ್ರೀತಿ ಒಳಗೆ ಆ ಮಕ್ಕಳಿಗೆ ಬೋಧನೆ ಮಾಡ್ರಿ ಅನ್ನುವಂಥದ್ದು ಎರಡನೇ ವಿನಂತಿ. ಇನ್ನು ಮೂರನೇದು, ಮಕ್ಕಳಲ್ಲಿ ಸಮಯ ಪ್ರಜ್ಞೆಯನ್ನು ಬೆಳೆಸ್ರಿ. ಜೀವನದೊಳಗೆ ಭಾಳ ಶಿಸ್ತು ಬೇಕು. ಇದು ಉಳಿಸ್ಕೊಂಡ್ರಂದ್ರೆ ಅವರು ಜೀವನ ತುಂಬ ಒಳ್ಳೆ ಪಾಠ ಕಲ್ತಂಗೆ ಆಕತಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ. ಇನ್ನು ನಾಲ್ಕನೇದು ಯೋಗಕ್ಕೆ ಬರ್ತೀನಿ. ಅದು ಶಾಸ್ತ್ರದ ಗಿಡವಾಗಿ ಬಾಗದ್ದು ಮರವಾಗಿ ಬಾಗಿತೆ ಅನ್ನೋ ರೀತಿ ಒಳಗೆ ಸಣ್ಣ ಮಕ್ಕಳು ಒಂದನೇತೆಯಿಂದ ನಿಮಗೆ ಎಲ್ಲೆಲ್ಲಿ ನಿಮ್ಮ ಸ್ಕೂಲ್ನೊಳಗೆ ಕ್ಲಾಸ್ ಅದಾವ, ಎಲ್ಲ ಮಕ್ಕಳಿಗೆ ಯೋಗ ಕಲಿಸಿದ್ರಿ ಅಂದ್ರೆ ಎಲ್ಲ ಸಂಪತ್ತುಗಳಲ್ಲಿ ಶ್ರೇಷ್ಠವಾದದ್ದು ಆರೋಗ್ಯ ಸಂಪತ್ತು. ಏನು ನಿಮ್ಮ ಮೈ ತುಂಬ ಬಂಗಾರ ಇದ್ರೇನು, ನಿಮ್ಮ ಟ್ರೆಜರಿ ಒಳಗೆ ರೊಕ್ಕ ತುಂಬಿದ್ರೇನು, ವಜ್ರ ವೈಡೂರ್ಯ ತುಂಬಿದ್ರೇನು, ಹೋಗೋತ್ನ ಯಾರು ಕಟ್ಕೊಂಡು ಹೋಗ್ತೀವನ್ರಿ? ರಾಜ ಮಹಾರಾಜರು ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಚಕ್ರವರ್ತಿಗಳು ಇಲ್ಲೇ ಬಿಟ್ಟು ಹೋಗಿದ್ದಾರೆ, ದೇಸಾಯಿ ದೇಶಪಾಂಡೆಯವರು ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಗೌಡ್ರು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಎಲ್ಲರೂ ಹೋಗೋತ್ನ ಬಿಟ್ಟು ಹೋಗ್ಬೇಕು. ನಮ್ಮ ಜೊತೆಗೆ ಬರುವಂಥದ್ದು ನಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಸಂಪತ್ತು, ನಮ್ಮಲ್ಲಿರುವಂಥ ವಿದ್ವತ್ತು ಎರಡೇ ನಮ್ಮ ಜೊತೆಗೆ ಬರು. ಮಕ್ಕಳಿಗೆ ಹೇಳ್ತೀನಿ ಈ ಮಾತು, ನಮ್ಮ ಜೊತೆಗೆ ಬರುವಂಥದ್ದು ನಿಮ್ಮಲ್ಲಿರ್ತಕ್ಕಂಥ ಆರೋಗ್ಯ ಸಂಪತ್ತು, ನಿಮ್ಮಲ್ಲಿರ್ತಕ್ಕಂಥ ವಿದ್ವತ್ತು ಎರಡೇ ನಿಮ್ಮ ಜೊತೆಗೆ. ನೀವು ಸಾಯುವ ಸತ್ತ ಮೇಲೂ ನಿಮ್ಮ ಜೊತೆಗೆ ಬರುವಂಥವು. ಬರ್ರಿ, ನಮಸ್ಕಾರ, ಬರ್ರಿ. ನಮ್ಮ ದೇಶದೊಳಗೆ ಯೋಗ ಹೊಸದಲ್ಲ, ಸಾವಿರಾರು ವರ್ಷಗಳಿಂದ ಇದೆ ಇದು. ಅದನ್ನು ಮರೆತು ಬಿಟ್ಟಿವಿ ಇವತ್ತು ನಾವು. ಅದಕ್ಕೆ ನಿಮಗೆ ನಾನು ಶಿಕ್ಷಣಾಧಿಕಾರಿಗಳು ಹಿಡ್ಕೊಂಡು ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಯಾವ ರೀತಿ 13ನೇ ಇಸ್ವಿಯಿಂದ 18ನೇ ಇಸ್ವಿವರೆಗೆ ನೀವು ಯೋಗ ಪ್ರತಿಯೊಂದು ಶಾಲೆಯಲ್ಲಿ ಮಾಡ್ತಿದ್ದೀರಿ, ನೋಡ್ರಿ, ಕಾಲ್ ಕಾಲ್ ಚಕ್ಕಬಲ್ ಚಕ್ ಹಂಗೆ ನಿಮಗೇನಾದರೂ ಈ ಟ್ರೈನಿಂಗ್ ಕೊಡಿಸ್ಲಿಕ್ಕೆ ಮತ್ತು ಆ ಸಂದರ್ಭದೊಳಗೆ ನಾನು ಸ್ವಂತ ರೊಕ್ಕ ಕೊಟ್ಟು ಟೀಚರ್ಸಿಗೆ ಟ್ರೈನಿಂಗ್ ಕೊಡಿಸಿದ್ದೆ. ಈಗೂ ಸಹಿತ ಹೆಂಗೋ ಇಬ್ಬರು ಕಟ್ಟಿಮನಿಯವರು ಮತ್ತು ಗೌಡರವ್ರು ಬಂದಿದ್ದಾರೆ. ಈಗ ಅವ್ರು ಏನು ಹೇಳ್ತಾರೋ ಹೇಳ್ತಾರೆ. ಇಲ್ಲ ಅಥವಾ BEO ಅವ್ರಿಗೆ ನಾನು ಹೇಳೋದೇನೆಂದ್ರೆ, ಪ್ರತಿಯೊಂದು ಶಾಲೆ ಶಿಕ್ಷಕರ PE teacher ಏನಿದ್ದಾರೆ, ಯಾವ ಶಾಲೆ ಒಳಗೆ PE teacher ಇಲ್ಲ, ಅವರನ್ನು ಯೋಗ ಸರಿ, ಅದು ಸೈಂಟಿಫಿಕ್ ಆಗ್ಬೇಕ್ರಿ. ಯೋಗ ಅಂದ್ರೆ ಹಂಗೆ ಕೈ ಆಡ್ಸೋದು, ಕಾಲು ಆಡ್ಸೋದು, ಹಂಗೆ ಹಿಂಗೆ ಅಲ್ಲದು. ಸೈಂಟಿಫಿಕ್ ಆಗಿ ಯೋಗ ಆಗ್ಬೇಕು ಅಂದ್ರೆ ಮಾತ್ರ ಅದರ ಉಪಯೋಗ ಆಕತಿ. ಇಲ್ದಿದ್ರೆ ಅದರ ದುಷ್ಪರಿಣಾಮವೂ ನಮ್ಮ ಮೇಲೆ ಆಕತಿ. ಅದಕ್ಕೆ ದಯಮಾಡಿ ಸೈಂಟಿಫಿಕ್ ಆಗಿ ಯಾವ ರೀತಿ ಯೋಗ ಮಾಡ್ಬೇಕು ಅನ್ನುವಂಥದ್ದನ್ನು ಮೊದಲು ಶಿಕ್ಷಕರಿಗೆ ಕಲಿಸ್ರಿ. 2 ದಿವಸ ತಡ ಆಗೋಲಕತ್ ನಿಮ್ದು. ಶಿಕ್ಷಕರಿಗೆ ಟ್ರೈನಿಂಗ್ ಕೊಡಿಸ್ರಿ. ಅವರು ಯಾರು ಟೀಚರ್ ಯೋಗ ಗುರುಗಳದಾರ ಅವರು ಅದಕ್ಕೆ ಸರ್ಟಿಫೈ ಮಾಡಬೇಕು. ಅಂದರೆ ಬರೋಬ್ಬರಿ ಮಾಡ್ತಾರೆ ಅನ್ನುವಂಥದ್ದು. ಸರ್ಟಿಫಿಕೇಟ್ ಕೊಡೋ ಅವಶ್ಯಕತೆ ಇಲ್ಲ, ಸರ್ಟಿಫೈ ಮಾಡಬೇಕು. ಇವ್ರು ಸರಿಯಾಗಿ ಯೋಗ ಮಾಡ್ತಾರೆ. ಈಗ ನೋಡಿ.
ಮನಸಿ ಜಾಗತಾಂ. ದೇವಾಭಾಗಂ ಯಥಾ ಪೂರ್ವೇ. ಸಂಜಾನಾನಾಂ ಉಪಾಸತೆ. ಸಂಜಾನಾನಾಂ ಉಪಾಸತೆ. ಸಂಜಾನಾನಾಂ ಉಪಾಸತೆ. ಮತ್ತೆ ನೇರ. ದೇಹ ಮನಸ್ಸು ಒಂದಾಗಿರಿಸಬೇಕು. ಮೇಲೆ ಆಕಾಶ ನೋಡ್ರಿ, ಮೇಲೆ ಉಸಿರು ತೆಗೆದುಕೊಳ್ತಾ ತೆಗೆದುಕೊಳ್ತಾ ಬಲಕ್ಕೆ.